ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಕಳೆದ ಮೂವತ್ತೈದು ದಿನಗಳಿಂದ ರೈತ ಸಂಘವು ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸ್ಥಳಕ್ಕೆ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಭೇಟಿ ನೀಡಿದರು.
ಏನು ಈಗ ಮೂವತ್ತ ಏಳು ದಿನದಿಂದ ನಾವು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದೀವಿ.
ನಂತರ ರೈತರ ಸಮಸ್ಯೆಯನ್ನು ಆಲಿಸಿ ಬಗೆಹರಿಸುವ ಭರವಸೆ ನೀಡಿದರು.
ಈ ಅಹೋರಾತ್ರಿ ಧರಣಿಯ ಒತ್ತಾಯಗಳು ಸರ್, ಮೊದಲನೇದು ಬೇಗೂರು ಮತ್ತು ಕಸಬಾ ಹೋಬಳಿಗೆ ಸಂಬಂಧಪಟ್ಟಂತೆ ಗಾಂಧಿ ಗ್ರಾಮ ಯೋಜನೆಯಲ್ಲಿರ್ತಕ್ಕಂಥ ಕೆರೆಗಳಿಗೆ ನೀರು ತುಂಬತಕ್ಕಂಥದ್ದು, ಮತ್ತೆ ಉತ್ತೂರು ಕೆರೆ ನಾಲ್ಕನೇ ಹಂತವಾದಂತಹ ಮುಂದಿನ ಹನ್ನೊಂದು ಕೆರೆಗಳಿಗೆ ನೀರು ತುಂಬತಕ್ಕಂತಹ ವಿಚಾರ, ಹಾಗೂ ಏನು ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡಿರ್ತಕ್ಕಂತಹ ರೈತರಿಗೆ ಸಾಗುವಳಿಯನ್ನ ಕೊಡಬೇಕು.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಸಿಎಫ್ ಪ್ರಭಾಕರನ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ರೈತ ಮುಖಂಡರು ಭಾಗಿಯಾಗಿದ್ದರು.
ಜೊತೆಗೆ ಈಗ ಒನ್ ಟು ಫೈವ್ ಆಗಿರ್ತಕ್ಕಂತಹ ರೈತರ ಜಮೀನನ್ನ ಎನ್ ಒ ಸಿ ಅರಣ್ಯ ಇಲಾಖೆಯಿಂದ ಕ್ಲಿಯರ್ ಆಗ್ಬೇಕು. ಏನು ಕಾಡು ಪ್ರಾಣಿಗಳ ಹಾವಳಿ ನಾಡಿನತ್ತ ಜಾಸ್ತಿ ಆಗಿದೆ, ಅದನ್ನ ಸರಿಯಾದ ರೀತಿ ಕ್ರಮ ವಹಿಸಿ ಆ ಕಾಡು ಪ್ರಾಣಿಗಳು ಕಾಡಿನಲ್ಲಿ ಇರೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸಬೇಕು ಅಂತಕ್ಕಂಥದ್ದು. ಮತ್ತೆ ಹಂಗೆ ವಿದ್ಯುತ್ ಸಂಪರ್ಕ ಜಮೀನುಗಳಿಗೆ ಏನು ಅಧಿಕೃತ ಅನಧಿಕೃತವಾಗಿ ಮೊದಲು ನಮಗೆ ಕೊಡ್ತಾ ಇದ್ರು, ಅನಧಿಕೃತ ಇರ್ತಕ್ಕಂಥದ್ನ ಅಧಿಕೃತ ಮಾಡ್ಕೊಳ್ಳೋದಕ್ಕೆ ಸರ್ಕಾರದಿಂದ ಅಂದ್ರೆ ಏನು ಬಜೆಟ್ ನಲ್ಲಿ ನೀವು ಹಣ ಇಟ್ಕೊಂಡು ರೈತರಿಗೆ ಸಹಾಯಧನವನ್ನು ನೀಡ್ತಾ ಇದ್ರು, ಅದೇ ರೀತಿ ಹಿಂದಿನ ಪದ್ಧತಿ ಆಗಬೇಕು ಅಂತ ಹೇಳ್ತಕ್ಕಂಥದ್ದು. ಜೊತೆಗೆ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಜಮೀನಿನಲ್ಲಿ ಇರ್ತಕ್ಕಂಥ ರೈತರ ಪಂಪ್ಸೆಟ್ಗಳು ಅಥವಾ ಮನೆಗಳಿಗೆ ವಿದ್ಯುತ್ ಕಡಿತ ಮಾಡಬಾರ್ದು ಅನ್ನೋದು. ಜೊತೆಗೆ ಏನು ಇತ್ತೀಚಿನ ದಿನಗಳಲ್ಲಿ ಕೆ ಬಿ ಅವರು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ವಿದ್ಯುತ್ ಮನೆಯ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕು. ಏನು ಕರ ನಿರಾಕರಣೆ ಚಳವಳಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿದ್ದಂತ ಕಾಲದಲ್ಲಿ ನಾವು ಕರ ನಿರಾಕರಣೆ ಚಳವಳಿಯನ್ನ ಪ್ರಾರಂಭ ಮಾಡಿದ್ವಿ. ಅದರ ಅಂಗವಾಗಿ ನಾವು ವಿದ್ಯುತ್ ಶಕ್ತಿಯನ್ನ ಕಳಪೆ ವಿದ್ಯುತ್ ಅನ್ನು ಕೊಟ್ಟು ನಮ್ಮ ಪಂಪ್ಸೆಟ್ಗಳು ಹಾಳಾಗ್ತಾ ಇದೆ, ಮನೆ ವಿದ್ಯುತ್ ಸರಿಯಾದ ರೀತಿ ಇಲ್ಲ, ನಾವು ಯಾವುದೇ ರೀತಿ ತೆರಿಗೆಯನ್ನ ಕಟ್ಟಲ್ಲ ಅಂತ ಹೇಳಿ ಪ್ರೊಫೆಸರ್ ಕಾಲದಿಂದ ಕೂಡ ನಾವು ಅಹೋರಾತ್ರಿ ಧರಣಿಯ ಜೊತೆಗೆ ಅವರ ಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ನಾವು ಆ ಚಳವಳಿಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈಗ ಕಳೆದ ಇಪ್ಪತ್ತ ಮೂವತ್ತ ಏಳು ದಿನಗಳಿಂದ ಅರಣ್ಯ ಇಲಾಖೆಯವರು, ಕಂದಾಯ ಇಲಾಖೆಯವರು, ಮತ್ತೆ ಜಿಲ್ಲಾಧಿಕಾರಿಗಳು, ಶಾಸಕರು ಎಲ್ಲರೂ ಕೂಡ ಪ್ರತಿಭಟನೆ ಸ್ಥಳಕ್ಕೆ ಬಂದು ಹೋಗಿದ್ದಾರೆ ಸರ್. ನೀರು ಮೊದಲನೇದಾಗಿ ಕೆರೆಗಳಿಗೆ ನೀರು ಬಿಡ್ತಕ್ಕಂಥ ವಿಚಾರದಲ್ಲಿ ಕಾಲು
ಲೈವ್ ಎರಡು ತಾಲೂಕು ಕೊಡಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ
ಇಡೀ ಸರ್ಕಾರ ಇರೋದು ಒಂದ್ ತಾಲೂಕಲ್ಲ, ಇಡೀ ರಾಜ್ಯಕ್ಕೆ ಸರ್ಕಾರ ಇರುತ್ತೆ. ಈಗ ಅವ್ರು ಏನ್ ಹೇಳ್ತಾ ಇದಾರೆ, ನಿಮ್ಗೆ ಅಪ್ರೂವಲ್ ಬೇಕಾ ನಾವು ಮಾಡಿಸ್ತೀವಿ, ನೀವು ಕೊಡಿ ಅಂತ ಹೇಳ್ತಾ ಇದಾರೆ.
ಅಲ್ಲ, ಅದಕ್ಕೆ ಇನ್ ಮುಂದಕ್ಕೆ ಆಗಂಗೆ ನಾವು ವ್ಯವಸ್ಥೆ ಮಾಡ್ಕೊಂಡು ಅಪ್ರೂವಲ್ ತಗೊಂಡ್ ಮಾಡ್ತೀವಿ. ಇದುವರೆಗೆ ಏನಾಗಿತ್ತು ಅನ್ನೋದಕ್ಕೆ ಅದೇ ಹೇಳ್ತಾ ಇದ್ದೀನಿ.
ಅಲ್ಲ ಬಿಡಿ, ಮುಂದಿನ ಮಾತು ಬೇಡ, ಹಿಂದಿನ ಮಾತು ಹೇಳಿ. ತೊಂದರೆ ಆಗಿರೋದಕ್ಕೆ ನಾವು ಇಲ್ಲಿ ಕೂತಿರೋದು. ನಾವು ಮುಂದೆ ತೊಂದರೆ ಆಗಿರೋದಕ್ಕೆ ಇಲ್ಲಿ ಕೂತಿಲ್ಲ, ಹಿಂದೆ ತೊಂದರೆ ಆಗಿರೋದಕ್ಕೆ ಯಾರೋ ಹೊರೆ ಹೊರ ಅಂತ ಕೇಳ್ತಾ ಇದೀವಿ.
ಅಲ್ಲ, ಅ- ಅ- ಅದಕ್ಕೆ ಅದಕ್ಕೆ ಹಿಂದೆ ಸಚಿವರೇ ಇದ್ದಾಗ
ಈಗ ಸಮಸ್ಯೆ ಬಗೆಹರಿಸಕ್ಕೆ ಏನ್ ಬೇಕು ಅದು ಮಾಡೋಣ.
ಸರಿ, ಚರ್ಚೆ ಮಾಡ್ತಾ ಕೂತ್ಕೊಂಡು
ಅಲ್ಲ ಸರಿ, ಚರ್ಚೆ ಮಾಡಿ. ಈಗ ಅದು ಸರಿಯಾಗಿದ್ರೆ ನಾವು ಇವತ್ತಿಲ್ಲಿ ಕುಂತ್ಕೋಬೇಕಾಗಿರ್ಲಿಲ್ವಲ್ಲ ಸರ್.
ಅದಕ್ಕೆ ಸಮಸ್ಯೆ ಬಗೆಹರಿಸಕ್ಕೆ ಈಗ ಇದೀಗ ನಾನು
ಸರಿ, ಬಗೆಹರಿಸಿ, ಈಗ ಬಗೆಹರಿಸಿ.
ಅದೇ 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 ಕೆರೆ ಕರೆಕ್ಟ್ ಈಗ.
ಈಗ ಈಗ ಮಾಡೋ ಸರಿಯಾಗಿ ಮಾಡ್ತಾ ಇದ್ರೇನಪ್ಪಾ?
ಈಗ ಮಾಡ್ತಾ ಇದೀವಿ, ಸರಿಯಾಗಿ ಮಾಡ್ತಾ ಇದೀವಿ. ಇನ್ನು ಇಟ್ಕೊಂಡಿಲ್ಲ, ಅದಕ್ಕೆ ಒಂದು ಡಿ ಪಿ ಆರ್ ಮಾಡ್ತಾ ಇದೀವಿ.
ಅಲ್ಲ, ಈಗ ಸ್ಟ್ಯಾಂಡ್ ಬೈ ಮೋಟರ್ ಇಟ್ಕೊಂಡಿದ್ದೀರ ಈಗ?
ಮುಂದಕ್ಕೆ ಒಂದು ಆರು ತಿಂಗಳಲ್ಲಿ ಅದನ್ನ ರೆಡಿ ಟೆಂಡರ್ ಕರೆದು ಮಾಡ್ತೀವಿ. ಒಂದ್ ತಿಂಗಳಲ್ಲಿ ಅದು ಡಿ ಪಿ ಆರ್ ಮಾಡ್ತೀವಿ. ಅದೊಂದು ಸಿಕ್ಸ್ ಮಂತ್ಸ್ ಬೇಕಾಗುತ್ತೆ.
ಇದೆ. ಕಾವೇರಿ ನೀರಾವರಿ ನಿಗಮದ್ದು ನಮಗೆ ಕೆರೆ ನೀರು ತುಂಬಿಸ್ತಕ್ಕಂಥದ್ರಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಅದ್ರ ಬಗ್ಗೆ ಸಚಿವರು ಯಾವ ರೀತಿ ಮಾತಾಡ್ತಿದ್ದು ಕೇಳೋಣ.
ನಮ್ಗೆ ಆಲಂಬೂರು ಎರಡನೇ ಹಂತದ, ನನ್ನ ಹೆಸರು ರಘುಪತಿ ಅಂತ, ನಾನು ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಕಬಿನಿ ಸರ್ಕಲ್. ಈ ಆಲಂಬೂರ್ದು ಎರಡನೇ ಹಂತದ್ದು ಹಂತದಲ್ಲಿ ನಮ್ಗೆ ಮೋಟರ್ಗಳು, ಪಂಪು ಮತ್ತೆ ಮೋಟರ್ ಸಮಸ್ಯೆ ಆಗಿತ್ತು, ಮೂರ್ ಪಂಪುನು. ಅದಕ್ಕೆ ಏನ್ ಮಾಡಿದ್ವಿ, ಒಂದ್ ಪಂಪು ರೆಡಿ ಆಗಿತ್ತು, ಈಗ ರನ್ ಆಗ್ತಾ ಇತ್ತು. ಈಗ ಎರಡನೇ ಪಂಪು ಕೂಡ ರೆಡಿ ಆಗಿದೆ. ಅದನ್ನ ಇವತ್ತು ಚಾಲನೆ ಮಾಡ್ತೀವಿ ನಾವು. ಈಗ ಟ್ರಯಲ್ ರನ್ ಮಾಡ್ತಾ ಇದೀವಿ. ಇನ್ನೊಂದು ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಅದು ರನ್ ಆಗುತ್ತೆ. ರನ್ ಆದ್ರೆ ನಮ್ಗೆ ಒಂದು ಟೂ ವೀಕ್ಸ್ ಎರಡನೇ ಹಂತದ ಕೆರೆಗಳಿದೆ, ಅದನ್ನ ತುಂಬಿಸ್ಬಿಟ್ಟು ನಾಲ್ಕನೇ ಹಂತದ ಕೆರೆಗಳಿಗೆ ನೀರು ಬಿಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೋತೀವಿ. ನಿಮ್ಗೆ ಇನ್ನು ಎರಡು ವಾರ ಆದ್ಮೇಲೆ ಗುಂಡ್ಲುಪೇಟೆಗೆ ನೀವೇನ್ ಕೇಳ್ತಾ ಇದ್ರಿ ಆ ಕೆರೆಗಳಿಗೆ ನೀರು ಹರಿತದೆ. ನಾವು ಇನ್ನು ಡಿಸೆಂಬರ್ ಮೊದಲನೇ ವಾರದಿಂದ ಕಂಟಿನ್ಯೂಸ್ ನೀರು ಹರಿದು ಈ ಸಲ ನಾಲ್ಕನೇ ಹಂತದ ಏನ್ ಕೆರೆ ಹನ್ನೊಂದು ಕೆರೆ ಕೇಳ್ತಾ ಇದ್ರಿ, ಅದಷ್ಟಕ್ಕೂ ನಾವು ಒಂದು ತ್ರೀ ಮಂತ್ ಒಳಗಡೆ ನೀರು ತುಂಬಿಸಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ಎಲ್ಲೆಲ್ಲಿ ಅನಧಿಕೃತ ನಡೀತಾ ಐಡೆಂಟಿಫೈ ಮಾಡಿ ನಿಲ್ಲಿಸಿ.
Yes sir.
ಈಗ ಯಾರು ಅಧಿಕೃತ ನಡೀತಾ ಇರ್ತಕ್ಕಂಥದ್ದು ಫಾರೆಸ್ಟ್ಗೆ ಏನಾದ್ರು ಕನ್ಸರ್ನ್ ಆಗಿ ತೊಂದರೆ ಆಗ್ತಾ ಇದ್ರೆ ಸರ್ಕಾರ ರೆಕಮೆಂಡ್ ಮಾಡಿ ಕ್ಯಾನ್ಸಲ್ ಮಾಡಿ ಇದನ್ನ ಅಂತ ಅದನ್ನ ಮಾಡಿ.
Yes sir, ಮಾಡ್ತೀವಿ. ಟಾಸ್ಕ್ ಫೋರ್ಸ್ ಅಲ್ಲಿ ಇದೆ ಸರ್, ಮಾಡ್ತೀವಿ ಅದೇ. ಈಗ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಾಗೆ ಸರ್, ಈಗ ಸಫಾರಿನ ನೀವು ತಾತ್ಕಾಲಿಕವಾಗಿ ಬಂದ್ ಮಾಡಿದಿರಿ ಸರ್. ಆ ಸರ್ಕಾರ ಜೊತೆ ಮಾಡಿ ಸಂಪೂರ್ಣ ಬಂದ್ ಮಾಡೋ ಮಟ್ಟಕ್ಕೆ ಆಗ್ಬೇಕು ಸರ್. ಹಾಗಾದ್ರೆ ರೈತರು ಬದುಕೋದಕ್ಕೆ ಸಾಧ್ಯ ಆಗೋದು ಸರ್ ಅಲ್ಲಿ ಸರ್. ಸರ್.
ಈಗ ಸಂಪೂರ್ಣವಾಗಿ ನಾವು ಬಂದ್ ಮಾಡ್ತೀವಿ ಅಂದ್ರೆ ಟೂರಿಸಮ್ ಹೊರಟೋಗುತ್ತೆ. ಇದೆಲ್ಲ ಸ್ವಲ್ಪ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡೋಣ, ಏನ್ ಮಾಡ್ಬೋದು ಇದಕ್ಕೆ ಪರಿಹಾರ, ಏನ್ ಕಂಡುಹಿಡಿದು ಮಾಡ್ಬೋದು ಅಂತ ಚರ್ಚೆ ಮಾಡಿ. ಸಂಪೂರ್ಣವಾಗಿ ನೀವು ಬಂದ್ ಮಾಡಿ ಅಂತ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗ್ಬೇಕು ಅಂತ ಏನು ಚರ್ಚೆ ಮಾಡೋಣ, ಚರ್ಚೆ
ಚರ್ಚೆ ಮಾಡಿದ ಅದು ಕಂಪ್ಲೀಟ್ ಆದ್ರೆ ಸರ್ ರೈತರು ಬದುಕೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಒಂದ್ ವರ್ಷಕ್ಕೆ ಒಂದೊಂದ್ ಲಕ್ಷ ಎರಡೆರಡು ಲಕ್ಷ ಜನ ಒಳಗ್ ಹೋದ್ರ ಯಾವುದೇ ಕಾರಣಕ್ಕೂ ಕೂಡ ಪ್ರಾಣಿಗಳು ಒಳಗಡೆ ಇರಲ್ಲ ಸರ್, ಹೊರಗಡೆ ಬರ್ತಾವ. ಆ ಆ ಸಫಾರಿ ಸ್ಟಾರ್ಟ್ ಮಾಡೋದ್ರಿಂದ ಸರ್ ಅಧಿಕಾರಿಗಳು ಹೊರಗಡೆ ಹೋಗಿ ಕೆಲಸ ಮಾಡಲ್ಲ ಸರ್. ಎಲ್ಲ ಅಲ್ಲಿಯ ವರ್ಷಕ್ಕೊಂದು ಇಪ್ಪತ್ತೆರಡು ಕೋಟಿ ಇಪ್ಪತ್ಮೂರು ಕೋಟಿ ಆದಾಯ ಬರ್ತದೆ ಸರ್. ಅದು ಈ ಏಪ್ರಿಲ್ ತಿಂಗಳಿಂದ ಸರ್ ಇದುವರೆಗೂ ಕೂಡ ರಾತ್ರಿ ಮೇಡಮ್ ಅವ್ರು ಫೋನ್ ಮಾಡಿದ್ರಂತೆ, ನಮ್ಗ ತಹಸೀಲ್ದಾರ್ ಅವ್ರು ಹೇಳಿದ್ರು ಏನೋ ನೆಕ್ಸ್ಟ್ ಇನ್ನೊಂದು ವಾರ ಹದಿನೈದು ದಿನದೊಳಗೆ ಕ್ಲಿಯರ್ ಮಾಡ್ತೀವಿ ಅಂತ. ಕಾಡು ಪ್ರಾಣಿಗಳು ನಾಡು ಬಂದ್ಬಿಟ್ಟು ಏನು ಜಾನುವಾರುಗಳು ಹತ್ಯೆ ಮಾಡವ, ಅವಕ್ಕ ಒಂದಕ್ಕೂ ಕೂಡ ಪರಿಹಾರ ಕೊಟ್ಟಿಲ್ಲ, ಬೆಳೆ ನಷ್ಟನೂ ಕೂಡ ಕಟ್ಕೊಟ್ಟಿಲ್ಲ ಸರ್ ಏಪ್ರಿಲ್ ನಿಂದ ಇದುವರೆಗೂ ಕೂಡ.
ಈಗ ನಿನ್ನೆ ನಾನು ಉಪಮುಖ್ಯಮಂತ್ರಿಗಳ ಮೀಟಿಂಗ್ ನಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಫಾರೆಸ್ಟ್ ಅವರು ಕೂಡ ಬಂದಿದ್ರು ಸರ್. ನಾನು ಪ್ರಭಾಕರನ್ ಸರ್ ಮಾತಾಡ್ಕೊಂಡು ಎಷ್ಟು ಬಾಕಿ ತರಿಸ್ಕೊಂಡ್ವಿ. ಇದು ಸ್ಟೇಟ್ ವೈಡ್ ನಲ್ಲಿ ಸಮಸ್ಯೆ ಇದೆ ಸರ್. ಬಜೆಟ್ ವರ್ಷಕ್ಕೆ ಮೂರ್ ಸತಿ ಏನೋ ರಿಲೀಸ್ ಮಾಡ್ತಾರಂತೆ. ಕೇವಲ ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ.
ಗಣಿಗಾರಿಕೆಯಿಂದ ಬರ್ತಾ ಇದೆ ಅಂತ ನಾನು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಸಿ ಎಫ್ ಹೇಗೆ ಅಂತಂದ್ರೆ, ಈಗ ನೀವು ಯಾವ ತರ ನಡೀತಾ ಇತ್ತಾ ಇಲ್ವಾ ಅದನ್ನ ಸ್ಪಷ್ಟೀಕರಣ ಕೊಡಿ ನೀವು ನಮ್ಗೆ.
ಈಗ ಈಗ ಬಂಡೀಪುರ ವ್ಯಾಪ್ತಿಯಲ್ಲಿ ಫಾರೆಸ್ಟ್ ಒಳಗಡೆ ಯಾವುದೇ ಗಣಿಗಾರಿಕೆ ನಡೆಯಲ್ಲ.
ಗಣಿಗಾರಿಕೆ ನಡೀತಾ ಇತ್ತಾ ಇಲ್ವಾ?
ಬಂಡೀಪುರ ಸ್ಪೆಷಲ್ ಆಗಿ ಎರಡ್ ಸಾವಿರದ ಹನ್ನೆರಡು ಹನ್ನೆರಡರಿಂದ ಇಕೋ ಸೆನ್ಸಿಟಿವ್ ಝೋನ್ ಅಂತ ನೋಟಿಫೈ ಆಗಿದೆ.
ಎಷ್ಟು ಕಿಲೋಮೀಟರ್?
ಮೂರು ಕೆಲವೊಂದು ಕಡೆ ಮೂರು ಕಿಲೋಮೀಟರ್ ಇದೆ, ಕೆಲವೊಂದು ಕಡೆ ಎಂಟು ಕಿಲೋಮೀಟರ್ ಬರ ಇದೆ. ಅದರಲ್ಲಿ ಈಕೋ ಸೆನ್ಸಿಟಿವ್ ಝೋನ್ ಅಲ್ಲಿ ಯಾವುದೇ ಒಂದು ಗಣಿಗಾರಿಕೆ ನಡೀತಾ ಇಲ್ಲ. ಇದು fact.
B R S B R S
B R L ನನ್ನ ವ್ಯಾಪ್ತಿಗೆ ಬರಲ್ಲ.
ಬರಲ್ಲ ಅಂತ ನಾಲೆಡ್ಜ್ ಇಲ್ವಾ ನಿಮ್ಗೆ?
ಅದಕ್ಕೆ ಇದು ಈಕೋ ಸೆನ್ಸಿಟಿವ್ ಝೋನ್ ನೋಟಿಫೈ ಆಗಿರಲ್ಲ.
ಯಾಕೆ ನಡೀತಿದೆ ಕೇಳ್ತಾ ಇಲ್ಲ ನೀವು ಅಂತ. ಹತ್ತು ಕಿಲೋಮೀಟರ್ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಲಿ ಒಳಗೆ ನಡೀತಾ ಇದೆ. ಇದು ಎಷ್ಟು ಸರಿ ಈ ತರ ನಡೆದಾಗ?
ಸರ್ವೆ ಆಗಿ ಬಂದಿರೋದು ನೆಕ್ಸ್ಟ್ ಫೇಸ್ ಅಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಒಂದು ಹತ್ತು ದಿನದಲ್ಲಿ.
ಈಗ ಸರ್ ಅದ್ರ ಜೊತೆಗೆ ಸರ್ ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೇಳು ಮತ್ತೆ ಎಂಬತ್ತೊಂದು ಎಂಬತ್ತೆರಡು ತೊಂಬತ್ತೆರಡು ತೊಂಬತ್ಮೂರಲ್ಲಿ ಸಾಗುವಳಿಗಳು ವಿತರಣೆ ಆಗಿದೆ ಸರ್. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೇನ್ ಮಾಡ್ತಾರೆ, ನೂರ್ ಮೀಟರ್ ದೂರ ಬಿಟ್ಬಿಟ್ಟು ನಿಮ್ಗೆ ಎನ್ ಒ ಸಿ ಕೊಡೋದು ಅಂತ ಹೇಳ್ತಾರೆ. ಅದು ರೈತರಿಗೆ ಬಹಳ ತೊಂದರೆ ಆಗುತ್ತೆ ಸರ್. ಹಿಂದೆ ಅರವತ್ತೊಂದರಲ್ಲೇ ಸಾಗುವಳಿ ಕೊಟ್ಟಿದ್ದಾರೆ, ಅವರು ತಾತ ಮುತ್ತಾತ ಕಳೆದಿದ್ದು ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗ ಬಂದಿದ್ನೆಲ್ಲ ಬಿಟ್ಬಿಟ್ಟು ಹೊರಗಡೆ ಹೋಗಿ ಅಂತಾರ. ಉದಾಹರಣೆಗೆ ಅವರು ಎಲ್ಲೆಲ್ಲ ಕಲ್ಲು ತಗೊಂಡ್ಬಂದು ನೆಟ್ಕೊಂಡಿದ್ದಾರೆ ಸರ್. ಅವರು ಸ್ಕೆಚ್ ಇದೇನಿನ್ನೊಂದು ತಗೊಂಡು ಜಾಯಿಂಟ್ ಸರ್ವೆ ಮಾಡೋದಕ್ಕೆ ಏನೋ ಮಾಡೋ ಅಂತ ವ್ಯವಸ್ಥೆಗಳು ಮಾಡಿಲ್ಲ. ಸುಮ್ ಸುಮ್ನೆ ಹೋಗಿ ತೊಂದರೆ ಕೊಡೋ ಅಂತ ನಿಟ್ಟಿನಲ್ಲಿ ಆಗ್ತಾ ಇದೆ ಸರ್.
ಅದು ಬರೀ ನಿಮ್ಮಲ್ಲೇ ಅಲ್ಲ, ನಮ್ಮ ಕಡೆನೂ ಅದನ್ನ ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ನಮ್ಮಲ್ಲೂ ಮಾಡ್ತಾ ಇದ್ದಾರೆ.
ಆಕ್ಟ್ ಪ್ರಕಾರ ಇದೆ ಸರ್.
ಬಟ್ ಯಾರನ್ನೇ ವೆಕೇಟ್ ಮಾಡಕ್ ಬಿಟ್ಟಿಲ್ಲ ನಾವು. ನಾವು ಯಾರನ್ನೇ ವೆಕೇಟ್ ಮಾಡಿ ಏನೋ ಸುಮ್ಮನೆ ಕಲ್ನೆಟ್ ನಮ್ಮಲ್ಲ ನಮ್ಮಲ್ಲೂ ಆ ಥರ ಮಾಡಿದ್ದಾರೆ. ನಮ್ಮಲ್ಲೂ ಜನ ಬಂದು ನಮಗೆ ಏನೋ ಅದೇನೋ ಅವ್ರಿಗೆ ಸರ್ವೆ ಮಾಡೋಕೆ ಏನೋ ಆರ್ಡರ್ ಆಗಿದೆ ಅಂತೇಳಿ ಮಾಡ್ತಾ ಇದ್ದಾರೆ ಅವರು.
ಸರ್
ಬಟ್
ಇಲ್ಲ ಸರ್, ಅದು ಆಕ್ಟ್ ಪ್ರಕಾರ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಇರೋದು ಕೊಡಬಾರ್ದು ಅಂತ ಇದೆ sir N O C. But ನಾವು ತಾವು ಹೇಳಿದಂಗೆ ಯಾವುದು ಡಿಸ್ಟರ್ಬ್ ಮಾಡಿಲ್ಲ ಸರ್. ಒಂದು ಹತ್ತು ಜನ ಬಂದ್ರೆ ಹಂಡ್ರೆಡ್ ಮೀಟರ್ಸ್ ಒಬ್ಬೊಬ್ರು ಇಬ್ರು ಇರ್ತಾರೆ ಸರ್. ಅದು ಬಿಟ್ಟು ಬಾಕಿ ಇರೋದೆಲ್ಲ ಕೊಡ್ತೀವಿ ಸರ್.
ಆಮೇಲೆ ಯಾರು ದಾಖಲಾತಿ ಇದ್ರೆ ಕೊಡಿ, ನಿಮ್ಗೆ ನಾವು ಬಿಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಕೆಲವ್ರ ಹತ್ರ ದಾಖಲಾತಿ ಇದೆ, ಇನ್ನು ಕೆಲವ್ರ ಹತ್ರ ದಾಖಲಾತಿ ಇಲ್ಲ, ಹಿಂಗಾಗಿದೆ ಅದು.
ಅಲ್ಲ, ಅದೇನೆ ಅದೇ ದಾಖಲಾತಿ ಇರೋರು ಅವ್ರದ್ದೇನು ಕೊಡಿ, ನಮ್ಗೆ ನಿಮ್ನೇನು ಡಿಸ್ಟರ್ಬ್ ಮಾಡಲ್ಲ ಅಂತಾರೆ. ಬಟ್ ಯಾರು ಡಿಸ್ಟರ್ಬ್ ಮಾಡ್ತಾ ಇಲ್ಲ ಅದು.
ಫಸ್ಟ್ ಚಳವಳಿ ಬಂದಾಗ ನವೆಂಬರ್ ಮೂರನೇ ತಾರೀಕಂಟೆ ಎಲ್ಲ ಕಂಪ್ಲೀಟ್ ಆಗುತ್ತೆ, ನೀರು ಬಿಡ್ತೀವಿ ಅಂತ ಹೇಳಿದ್ರು. ಎರಡನೇ ಸರಿ ಎಸ್ ಸಿ ಮತ್ತೆ ಇವರು ಡಬಲ್ ಇವರು ಬಂದಾಗ ಹದಿನೈದನೇ ತಾರೀಕು ಕಂಪ್ಲೀಟ್ ನಾವು ಉತ್ತರ ಕೆರೆಗೆ ನೀರು ಹರಿಸ್ಬಿಡ್ತೀವಿ ಅಂತಂದ್ರು. ಈಗ ನಿನ್ನೆಯಿಂದ ಮೇಡಮ್ ಜೊತೆ ಬಂದಾಗ ಒಬ್ಬ ಡಿಸೆಂಬರ್ ಫಸ್ಟ್ ವೀಕ್ ಅಂತಾರೆ ಸರ್. ಇದು ಯಾವ ರೀತಿ ಇವ್ರದ್ದು ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ ಸರ್. ಇವ್ರು ಏನ್ ಕೆಲಸ ಮಾಡಿ ನಿಮ್ಗೆ ಕರೆಕ್ಟ್ ಮಾಹಿತಿ ಕೊಡ್ತಾ ಇದಾರಾ ಅಥವಾ ಇಲ್ವಾ? ನೀವು ಬಂದಕ್ಕೆ ಒಂಥರ ಹೇಳ್ತಾರ, ನಮ್ ಚಳವಳಿಗೆ ಬಂದಕ್ಕೆ ಒಂಥರ ಹೇಳ್ತಾರೆ ಸರ್ ಇವರು.
ನಾನ್ ಬಂದಾಗ ಹೇಳೋದೇ ಕರೆಕ್ಟ್.
ಹಂಗಾರೆ ಅವ್ರು ರೈತರಿಗೆ ಏನಾದ್ರು ಸುಳ್ಳು ಹೇಳ್ಕೋಬಹುದು ಅಂತ ಸರ್.
ಹಾ, ನಾನು ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಮಾಡಿದಾಗಲೂ ಹೇಳಿದ್ದೀನಿ, ಬಹಳ ಕಟ್ಟುನಿಟ್ಟಾಗಿ ಮೂವತ್ತನೇ ತಾರೀಕು ಒಳಗಡೆ ನೀರು ಬಿಡೋ ವ್ಯವಸ್ಥೆ ಆಗಲೇಬೇಕು ಅಂತ ಹೇಳಿದ್ದೀನಿ ನಾನು. ಅಲ್ಲಿ ಏನಾಗಿದೆ, ಅದನ್ನ ಮುಗಿಸಿ ಈ ಕಡೆ ಬಿಡ್ತೀವಿ ಅಂತ ವಾದ ಮಾಡ್ತೀವಿ. ಮೊದಲನೇ ವಾರದಲ್ಲಿ ನಿಮ್ಮ ಭಾಗಕ್ಕೆ ನೀರು ಬಿಡಿಸೋ ವ್ಯವಸ್ಥೆ ಮಾಡ್ಸೋಣ. ಏನು ಅದ್ರ ಯಾವ ಎಡವಟ್ಟು ಆಗೋದಿಲ್ಲ. ಓಕೆ,
ಆ ವಿಚಾರ ಕೇಳ್ತೀನಿ ಈಗ ಸರ್.
ಅದಕ್ಕೆ ಈಗ ನಾವು ಪರ್ಮನೆಂಟ್ ಆಗಿ ಏನಾದ್ರು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ತೀರ್ಮಾನ ಮಾಡಿದ್ವಿ. ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಏನಂತ ಅಂದ್ರೆ, ನಾವು ಆ ಕಡೆಗೆ ಎರಡು ಮೋಟರ್ಗಳು, ಈ ಕಡೆ ಎರಡು ಮೋಟರ್ಗಳು ಹಾಕೊಂಡು ಸೈಮಲ್ಟೇನಿಯಸ್ ಆಗಿ ಎರಡು ಕಡೆಗೂ ನೀರು ಬಿಡಕ್ಕೆ ಅನುಕೂಲ ಆಗುತ್ತೆ. ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀನಿ, ಅದು ಅಪ್ರೂವ್ ಮಾಡಿಸ್ತೀನಿ, ನಾನು ಅಪ್ರೂವ್ ಮಾಡಿಸಿ ಬಿಡ್ಸೋಣ, ಮಾಡ್ಸೋಣ.
ಸರ್, ಈಗ ಈ ಕಾವೇರಿ ನಿಗಮದ ಅಧಿಕಾರಿಗಳು ಸರ್ಕಾರದ ಒಂದು ಆದೇಶಗಳನ್ನ ಪಾಲಿಸ್ತಾ ಇಲ್ಲ. ಯಾಕೆಂದ್ರೆ ಈಗ ನಮಗೆ ಡೌಟ್ ಏನು, ಪ್ರತಿ ವರ್ಷ ಇವರು ಇದೇ ಸಮಸ್ಯೆ ಹೇಳ್ತಿರ್ತಾರೆ. ಹೋದ ವರ್ಷ ಅಕ್ಟೋಬರ್ನಲ್ಲಿ ಇವರು ಒಂದ್ ತಿಂಗಳು ಟೈಮ್ ಕೇಳಿದ್ರು. ಈಗ ಹದಿಮೂರು ಹದಿನಾಲ್ಕು ತಿಂಗಳಾಗಿದೆ. ಈ ವರ್ಷ ಮಳೆನೂ ಇಲ್ಲ, ಈ ಜಿಲ್ಲೆನಲ್ಲಿ ಬರಗಾಲನೂ ಘೋಷಣೆ ಆಗಿಲ್ಲ, ಸರ್ಕಾರ ಬರಗಾಲನೂ ಘೋಷಣೆ ಮಾಡಿಲ್ಲ. ಯಾವ ಅಲ್ಲ, ನೀವು ಕೊಟ್ಟಿದ್ದೀರಿ, ಇನ್ನೂ ಮಾಡಿಲ್ವಲ್ಲ. ಅದೇ ಈಗ ನೋಡಿ, ನೆಕ್ಸ್ಟ್ ಇನ್ನೊಂದು ಬರಗಾಲ ಬರ್ತಾ ಇದೆ. ಇನ್ನೇನು ಮಳೆಗಾಲ ಮುಗೀತು, ಈಗ ಹಿಂಗಾರು ಮುಗೀತು, ನೆಕ್ಸ್ಟ್ ಈಗ ಚಳಿಗಾಲ, ಇನ್ ಬೇಸಿಗೆ ಶುರು ಆಗುತ್ತೆ. ಅಲ್ಲಿಗೆ ಮಾರ್ಚ್ ಮುಗಿದ್ರೆ ಈ ಒಂದು ಫೈನಾನ್ಷಿಯಲ್ ಇಯರ್ ಮುಗೀತದೆ. ಈಗ ನೀವೇನ್ ಮಾಡ್ತೀರಿ, ಬರೀ ಭರವಸೆ ಕೊಡ್ತೀರಿ, ನಮ್ಮ ಪ್ರತಿನಿಧಿಗಳಿಂದ ಜಾಸ್ತಿ ಅಧಿಕಾರಿಗಳು ಭರವಸೆ ಕೊಡ್ತೀರಿ. ಮೋಟರ್ ರಿಪೇರಿ ಮಾಡ್ಸಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಎಸ್ ಸಿ ಅವರ?
ಅದು ಮೂವತ್ತು ಲಕ್ಷ ಖರ್ಚಾಗ್ತಾ ಇದೆ ಒಂದ್ ಮೋಟ್ರಿಗೆ. ಐದ್ ಮೋಟರ್ ರಿಪೇರಿ ಇದೆ, ಒಂದೂವರೆ ಕೋಟಿ ಖರ್ಚಾಗುತ್ತೆ.
ಹೊಸ ಮೋಟರ್ ಎಷ್ಟು?
ಹೊಸ ಮೋಟರ್ಗೆ ಹಾಕ್ಬೇಕು ನಾವು ಅಂತಂದ್ರೆ, ನಾವೀಗ ಆರ್ ಮೋಟರ್ಗೆ ಪ್ರಪೋಸಲ್ ರೆಡಿ ಮಾಡಿದ್ವಿ. ಅದಕ್ಕೆ ಹೆಚ್ಚು ಕಡಿಮೆ ಐವತ್ತು ಕೋಟಿ ಆಗುತ್ತೆ, ಹತ್ತು ಕೋಟಿ ಆಗುತ್ತೆ ಒಂದ್ ಮೋಟರ್ಗೆ.
ಅದೇ ಅಲ್ಲ, ಇಷ್ಟು ಟೈಮ್ಗೆ ನಿನ್ನೆ ಅದನ್ನೇ ಹೇಳ್ದೆ. ಯಾರು ಅಲ್ಲಲ್ಲ, ಮೋಟರ್ ಕಾಸ್ಟ್ಲಿ ಈಗ.
ಇಲ್ಲ ಇಲ್ಲ, ನಿಮ್ಗೆ ಒಂದು ವಿಷಯ ಹೇಳ್ತೀನಿ. ಏನು ಅಂದ್ರೆ, ಇವೆಲ್ಲ ಸ್ಪೆಷಲ್ ಮೋಟರ್ಗಳು, ರೆಡಿ ಮೋಟರ್ ಇರಲ್ಲ. ಅದರಿಂದ ಏನಾಗುತ್ತೆ, ಇದನ್ನ ಆರ್ಡರ್ ಕೊಟ್ರೆ ಆರು ತಿಂಗಳು ಬೇಕು ಒಂದ್ ಮೋಟರ್ ಮಾಡ್ಲಿಕ್ಕೆ. ಇದ್ರ ಪಾರ್ಟ್ಗಳನ್ನು ನಮ್ಗೆ ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ ಅದರಿಂದ.
ಅಲ್ಲ, ಅದೆಲ್ಲ ಕೇಳಿದೀನಿ ಅದೆಲ್ಲ ಕೇಳಿದೀನಿ.
ಆಯ್ತು.
ಈಗ ಇಂಜಿನಿಯರ್ಸ್ ಅಂದ್ರೆ ನೀವು ಟೆಕ್ನಿಕಲ್ ಪರ್ಸನ್ಸ್, ಏನಾದ್ರು ಪ್ರಾಬ್ಲಮ್ ಆದ್ರೆ ಸ್ಟ್ಯಾಂಡ್ ಬೈ ಇಟ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕಲ್ಲ.
ಅಂದ್ರೆ ಅವಾಗ ಇದು ಹತ್ತು ವರ್ಷದ ಹಿಂದೆ ಮಾಡಿದಾಗ ಸ್ಟ್ಯಾಂಡ್ ಬೈ ಇರ್ಲಿಲ್ಲ. ಈಗ ಅದಕ್ಕೆ ಪ್ರಪೋಸಲ್ ಮಾಡ್ತಾ ಇದೀವಿ.
ಅಲ್ಲಲ್ಲ ನೋಡಿ, ನೀವು ಸರ್, ಈಗ ನೋಡಿ, ಇವತ್ತು ನೀವ್ ಇರ್ತೀರಿ, ನಾಳೆ ಇನ್ನೊಬ್ರು ಇರ್ತಾರೆ.
ಮುಂದಿನ ದಿನಗಳು ಆ ಆಗ್ದಂಗೆ ವ್ಯವಸ್ಥೆ ಮಾಡ್ತೀವಿ.
ಆಗ ಅವ್ರು ಇವತ್ತಿಂದ ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ.
ಇಲ್ಲ, ಗೊತ್ತಿಲ್ಲದಲ್ಲ, ಹಿಂದೆ ಇರುತ್ತೆ.
ಅಲ್ಲ, ಹಂಗೆ ಆಗೋದು.
ಅಲ್ಲಲ್ಲ, ಒಂದು
ಈಗ ಆಗ್ಲೂ ಇಂಜಿನಿಯರ್ ಇದ್ರು, ಆಗ್ಲೂ ಎಸ್ಟಿಮೇಟ್ ಮಾಡಿದ್ರು, ಆಗ್ಲೂ ಡಿಸೈನ್ ಇತ್ತು, ಆಗ್ಲೂ ಡ್ರಾಯಿಂಗ್ ಇತ್ತು. ಸ್ಟ್ಯಾಂಡ್ ಬೈ ಒಂದ್ ಕಾರ್ಗೆ ಒಂದು ಎಕ್ಸ್ಟ್ರಾ ಸ್ಟೆಪ್ನಿ ಇಟ್ಕೋತಾರೆ. ಇಷ್ಟೊಂದು ದೊಡ್ಡ ಪ್ರಾಜೆಕ್ಟ್ ಒಂದು ಸ್ಟ್ಯಾಂಡ್ ಬೈ ಇಲ್ಲ ಅಂದ್ರೆ ಹೆಂಗೆ?
ಅಲ್ಲಲ್ಲ, ಆ-
ಅಲ್ಲಲ್ಲ, ನೀವು ಮಾಡೋ ತಪ್ಪಿಗೆ ರೈತರು ಅನುಭವಿಸ್ತಾ ಇದಾರೆ.
ಸರಿ ಸರಿ ಸರಿ.
ಸರ್ಕಾರ ಉತ್ತರ ಕೊಡ್ಬೇಕೀಗ. ನೋಡಿ, ಈಗ ನೀವು ಅಧಿಕಾರಿಗಳು, ನೀವು ನಿಮ್ ಕೆಲಸ ಅದು, not M L A work, minister work ಅಲ್ಲ ಅದು, ಡಿ ಸಿ ವರ್ಕ್ ಅಲ್ಲ. ನೀವು ಏನ್ ಬೇಕಾ ಅದನ್ನ ಕೇಳ್ಬೇಕು, ಅವ್ರ ಹತ್ರ ಅಪ್ರೂವಲ್ ತಗೋಬೇಕು. ನೀವು ಸುಮ್ನೆ ಕಣಿ ಹೇಳ್ತಾ ಕೂತ್ಕೊಂಡ್ರೆ ಜನರು ತೊಂದರೆ ಪಡ್ತಾರೆ, ಅದನ್ನ ನಷ್ಟ ಯಾರು ಕಟ್ಟೋರು? ನಿಮ್ಗೆ ಏನೋ ಬರೋ ಸಂಬಳ ಬರ್ತದೆ, ರೈತರಿಗೆ ಏನಾದ್ರು ಸಂಬಳ ಕೊಡ್ತೀರಾ ನೀವು? ನೀವು ಸ್ವಲ್ಪ ಜನರ ಭಾವನೆಗಳು, ಜನರ ಸಮಸ್ಯೆಗಳು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ.
ಅದಕ್ಕೆ ನೀವು ನಮ್ಮ ತಾಲೂಕು ಶಾಸಕರು ನಾಲ್ಕನೇ ಹಂತಕ್ಕೆ ಪ್ರಾರಂಭ ಮಾಡ್ಸಿ ಸರ್.
ಈಗ ಇರೋ ಎರಡು ಮೋಟ್ರಲ್ಲಿ ಆಕಾಮಿ ಕೆರೆ ರನ್ ಮಾಡ್ಬೋದು.
ಹೌದು
ಅವರು ಈಗ ನಮಗೆ ಮುಗಿದ ಮೇಲೆ ನೀವು ಮಾಡ್ಕೊಳ್ಳಿ ಅಂತ ವಾದ ಮಾಡ್ತಾ ಇದ್ದಾರೆ.
ಹೌದು.
ಅವ್ರು ನಿನ್ನೆ ನಾನು ಹತ್ರ ಮಾತಾಡಿದ್ದೀವಿ ಚೀಫ್ ಸೆಕ್ರೆಟರಿ. ಒಂದು ಮೂರ್ನಾಲ್ಕು ಸಾವಿರ ಬಿಟ್ಟ ಮೇಲೆ ಈ ಕಡೆ ಡೈವರ್ಟ್ ಮಾಡಿ ಮಾಡ್ತಾರೆ.
ಈಗ ಎರಡನೇ ವಿಚಾರವಾಗಿ ಏನು ಐವತ್ತು ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ರ. ಆ ಸಾಗುವಳಿಗೆ ಈಗ ಎನ್ ಒ ಸಿಗೆ ಸುಮಾರು ಐವತ್ತೆರಡು ಸರ್ವೆ ನಂಬರ್ಗಳು ಈಗ ಅರಣ್ಯ ಇಲಾಖೆ ಕಳಿಸಿವೆ ಅಂತ ಅಂದ್ಬಿಟ್ಟು ಕಂದಾಯ ಇಲಾಖೆಯವರು ಹೇಳ್ತಿದ್ದಾರೆ ಸರ್. ಈಗ ಅಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೇವಲ ಇನ್ನೂರ ಮೂರು ಸರ್ವೆ ನಂಬರ್ ಒಂದರಲ್ಲಿ ಸುಮಾರು ಒಂದು ಎಂಟು ಜನದ ಮಾತ್ರ ಕ್ಲಿಯರ್ ಮಾಡಿದೆ, ಇನ್ನೊಂದು ನಲವತ್ತೆರಡು ಜನರು ಪೆಂಡಿಂಗ್ ಇದೆ, ಎನ್ ಒ ಸಿ ಕೊಡೋದು ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಒನ್ ಟು ಫೈವ್ ಆಗಿರ್ತಕ್ಕಂಥದ್ದು ಮುಂಟಿಪುರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇನ್ನೂರ ನಲವತ್ತು.
ಪೇಟೆನಲ್ಲಿನೇ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಸರ್ ರಿಜಿಸ್ಟ್ರೇಷನ್ ಆಗಿ ಬಗರುಕುಂ ಸಾಗುವಳಿ ಚೀಟಿ ಮತ್ತೆ ಆರ್ ಟಿ ಸಿ ಕೂಡ ವಿತರಣೆ ಮಾಡೋದಕ್ಕೆ ಕೃಷ್ಣ ಬೈರೇಗೌಡ ಸರ್ ಖುದ್ದಾಗಿ ಬಂದು ಮಾಡ್ಕೊಟ್ಟಿದ್ರು ಸರ್. ಬೇರೆ ಎಲ್ಲ ಸ್ಟೇಟ್ ಕಂಪೇರ್ ಮಾಡಿದ್ರೆ ಗುಂಡ್ಲುಪೇಟೆ ಪ್ರೋಗ್ರೆಸ್ ಚೆನ್ನಾಗಿದೆ ಸರ್. ಮೇನ್ಲಿ ಅವ್ರು ಹೇಳ್ದಂಗೆ ಸಮಸ್ಯೆ sir, forest N O C ಬೇಕಾಗಿರುವಂಥದ್ದು ಮಾತ್ರ ಆನ್ ಹೋಲ್ಡ್ ಇದೆ ಸರ್. ಇದು ಪೆಂಡಿಂಗ್ ಪಟ್ಟಿ ನಾವು ಕೊಟ್ಟಿದ್ದೀವಿ ಸರ್. ನಾನು ಕೂಡ ಪ್ರಭಾಕರನ್ ಸರ್ಗೆ ಕೂಡ ನಾನು ಮಾತಾಡಿದ್ದೀನಿ. ಎಷ್ಟು ದಿನ ಸರ್
ಸರ್, ಈಗ ಆಲ್ರೆಡಿ ನಲವತ್ತೊಂಬತ್ತು ಅಪ್ಲಿಕೇಶನ್ ಕ್ಲಿಯರ್ ಆಗಿ ನಾನು ಬಂದಿದೆ ಸರ್. ನಾನು ಒನ್ ಆರ್ ಟೂ ಡೇಸ್ಲೇ ಕ್ಲಿಯರ್ ಮಾಡ್ತೀನಿ. ಇನ್ನೂ ಒಂದು ಟೂ ಫಿಫ್ಟಿ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಸರ್, ಅಂತ ಕ್ಲಿಯರ್ ಮಾಡ್ತೀನಿ ಸರ್. ಎಲ್ಲಿ ಜಾಯಿಂಟ್ ಸರ್ವೆ ಬೇಕಾಗಿದೆ, ಪಾರ್ಸಲ್ ಸರ್ವೆ ನಂಬರ್ ಇದೆ, ಅಲ್ಲಿ ಪ್ರಾಬ್ಲಮ್ ಇದೆ ಸರ್. ಸರ್ವೆ ಆಗ್ಬಿಟ್ಟು ಅದನ್ನು ಕ್ಲಿಯರ್ ಆಗುತ್ತೆ sir.
sir? D D ಎಲ್ಲರೂ ಬಂದಿದ್ದಾರೆ. ಒಂದು ಟೈಮ್ ಲೈನ್ ಫಿಕ್ಸ್ ಮಾಡಿಬಿಟ್ರೆ ಆ ಟೈಮ್ ಲೈನ್ ಒಳಗಡೆ ಅವ್ರು ಕೊಡಬೇಕು ಅಂತ
ಈಗ ಲಾಸ್ಟ್ ಮೀಟಿಂಗ್ ನಂತರ ಸರ್ ಇವತ್ತಿಗೆ forty nine applications are clear sir.
ಈಗ ಈಗ ನೀವು ಯಾವ್ಯಾವ್ದು ಈಗ ಬೇಗ ಕ್ಲಿಯರ್ ಮಾಡಕ್ ಸಾಧ್ಯ ಇದೆ ಮಾಡಿ.
ಮಾಡಿಸ್ಕೊಡ್ತೀನಿ.
ಈ ಜಾಯಿಂಟ್ ಸರ್ವೆ ಆಗ್ಬೇಕು ಅಂದ್ರೆ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ.
Yes sir.
D C ಜೊತೆ ಕೂತ್ಕೊಂಡು, ಆ ಇಂಜಿನಿಯರ್ ಎಲ್ಲಾರು ನೀವು ಎಲ್ಲ ಕೂತ್ಕೊಂಡು, ಸರ್ವೇಯರ್ ಎಲ್ಲ ಕೂತ್ಕೊಂಡು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು,
Yes sir.
ಒಳಗಡೆ ಜಾಯಿಂಟ್ ಸರ್ವೆನೂ ನಾವು ಟೈಮ್ ಟೇಬಲ್ ಹಾಕೋದು
ಅಲ್ಲ ಒಂದ್ ತಿಂಗಳಿಂದ ಎರಡು ತಿಂಗಳು ತಗೊಳ್ಳಿ, ಬಟ್ ಆಗ್ಬೇಕಲ್ಲ ಅಷ್ಟೇ.
ಇಲ್ಲ ಸರ್, ಒನ್ ಮಂತ್ ಅಲ್ಲಿ ಮಾಡ್ತೀವಿ.
ಆಗ್ಲಿ, ಸುಮ್ಮನೆ ಕೆಲಸ ಆಗ್ಬೇಕಲ್ಲ, ಮಾತಾಡೋದು ತುಂಬಾ
ಮಾಡ್ತೀವಿ.
ಫಾರ್ಟಿ ಫೈವ್ ಡೇಸ್
ಮಾಡಿ ಅದು. ಈಗ ಪ್ರಭಾಕರ್, ಈಗ ನೀವು ಇಮಿಡಿಯೇಟ್ಲಿ ನಿಮ್ ಲೆವೆಲ್ ಅಲ್ಲಿ ಕ್ಲಿಯರ್ ಮಾಡಕ್ಕೆ ಏನೇನು ಸಾಧ್ಯ ಇದೆ ಏನೋ ವಿತಿನ್ ವೀಕ್ ಎಲ್ಲ ಕ್ಲಿಯರ್ ಮಾಡ್ಬಿಡಿ ಅದು.
ಮಾಡ್ತಾ ಇದ್ದೀನಿ ಶೂರ್ ಸರ್.
ಏನೋ ಕ್ಲಿಯರ್ ಮಾಡ್ಬಿಡಿ, ಬಾಕಿ ಜಾಯಿಂಟ್ ಸರ್ವೆ ಇಟ್ಕೊಳ್ಳಿ.
ಆಗಲಿ.
ಏನೋ ಇದು ಅದ್ರ ಜೊತೆಗೆ ಈ ಜಾಯಿಂಟ್ ಸರ್ವೆನು ಬೇಗ
ಸರ್, ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹದಿನೆಂಟು ಹತ್ತು ನಮ್ಮ ಚಳವಳಿ ಬಂದಿದ್ದು ಹೋಯ್ತು ಸರ್. ಒಂದು ವೀಕ್ ಒಳಗಡೆ ನಾವೇನಾದ್ರು ಜಾಯಿಂಟ್ ಸರ್ವೆ ಆಗಿರೋದನ್ನ ಈಗ ಸರ್ವೆ ಆಗಿಲ್ವಲ್ಲ ಅದನ್ನ ಮಾಡಿ ಅಂತ ಕೇಳ್ತಿಲ್ಲ ನೋಡಿ. ಇನ್ನೂರ ನಲವತ್ತೆರಡು ಸರ್ವೆ ನಂಬರ್ ಮುಂಟುಪುರ, ಬರ್ಗಿ ಇನ್ನೂರ ಮೂರು, ಇನ್ನೂರ ನಾಲ್ಕು, ಸಿದ್ದಾಪುರ ಐವತ್ತು ಐವತ್ಮೂರು ಹತ್ತೊಂಬತ್ತು. ಇವು ಜಾಯಿಂಟ್ ಸರ್ವೆ ಕ್ಲಿಯರ್ ಆಗಿದೆ ಸರ್. ಈಗ ಅವ್ರು ಲಾಗಿಂಗ್ ಹೋಗಿದೆ, ಇನ್ನೊಂದು ವಾರದೊಳಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಅವತ್ತೇ ಹೇಳ್ಬಿಟ್ಟು ಹೋಗಿದ್ರೆ ಸಿ ಎಫ್ ಅವರು ನಮ್ ಧರಣಿ ಸ್ಥಳಕ್ಕೆ ಬಂದ್ಬಿಟ್ಟು.
ಇಲ್ಲ ಇಲ್ಲ
ಇನ್ನೂ ಕೂಡ ಇವತ್ತು ಹದಿನೆಂಟು, ನಿನ್ನೆಗೆ ಒಂದ್ ತಿಂಗಳು ಆಯ್ತು ಸರ್. ಇನ್ನೂ ಎರಡು ತಿಂಗಳು ಟೈಮ್ ಕೇಳ್ತಾರ. ಅದು ಜಾಯಿಂಟ್ ಸರ್ವೆ ಆಗ್ ಮಾಡಿರೋದಕ್ಕೆ ಸರ್ ಅವ್ರಿಗೆ ಸರ್ವೆ ಮಾಡಿ ಮಾಡೋದ್ ಬೇರೆ ಅವರು.
ಸರ್, ಜಾಯಿಂಟ್ ಸರ್ವೆ ಆಗಿರೋದು ನಲವತ್ತೊಂಬತ್ತು ಅರ್ಜಿ ನನಗೆ ಟೇಬಲ್ ಬಂದಿದೆ. ನಾನು ಇನ್ನೂ ಟೂ ಡೇಸ್ ಅಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತೇನೆ.
ಹಂಗೆ ತಹಸೀಲ್ದಾರ್ ಕೇಳಿ ಇವೆಲ್ಲ ಎಲ್ಲಿ ಹೋಯ್ತು ಸರ್ ಜಾಯಿಂಟ್ ಸರ್ವೆ ಆಗಿರೋದು? ಇನ್ನೂರ ನಲವತ್ತೆರಡು, ಇನ್ನೂರ ಮೂರು ಮತ್ತೆ ಇನ್ನೂರ ನಾಲ್ಕು ಸರ್ವೆ ನಂಬರ್ ಜಾಯಿಂಟ್ ಸರ್ವೆ ಆಗಿದೆ. ಅದೆಲ್ಲಿ ಹೋಗಿದೆ ಫೈಲು? ನೀವು ಕಳ್ಸಿಲ್ವಾ? ಮತ್ತೆ ಹೇಳಿ, ನಾವು ಕಳ್ಸಿದೀವಿ ಅಂತ ಹೇಳಿ ಅವ್ರಿಗೆ, ಸಿ ಎಫ್ ಅವ್ರಿಗೆ.
ಈಗ ಪ್ರಭಾಕರನ್ ಸರ್, ಇದೆಲ್ಲ ಸರ್ವೆ ಆಗಿರುವಂತದ್ದೇ. ನಿನ್ನೆ ಕೂಡ ನಾನು ಇವ್ರನ್ನೇ ಖುದ್ದಾಗಿ ಕಳ್ಸಿರೋ ತಹಸೀಲ್ದಾರ್ ಅವ್ರನ್ನ. ನಮ್ಮ D D L R tahsildar team ಎಲ್ಲ ಬೇಕಾದ್ರೆ ನಿಮ್ಮ ಆಫೀಸ್ಗೆ ಬರ್ತಾರೆ ಸರ್. ಒಂದು ದಯವಿಟ್ಟು ಒಂದು ವಾರದಲ್ಲಿ ಇದನ್ನ ಮಾಡ್ಕೊಡಿ. ಜಾಯಿಂಟ್ ಸರ್ವೆ ಆಗಿಲ್ದೇ ಇರೋದು ಟೈಮ್ ಟೇಬಲ್ ಹಾಕೊಂಡು ನಾವು ಒಂದು ಫಾರ್ಟಿ ಫೈವ್ ಡೇಸ್ ಒಳಗಡೆ ಕಂಪ್ಲೀಟ್ ಮಾಡೋಣ. But this within a week ಆಗ್ಬೇಕು ಸರ್.
ನೆಕ್ಸ್ಟು ನಿಮ್ಮನ್ನು ಕೂಡ ಹಾಕ್ತೀವಿ.
ಸರಿ, ಆಯ್ತು.
ಇದೇ ಮಾತು ನಾವು ಸ್ಪಷ್ಟವಾಗಿ ನೀವು ಎಲ್ಲರೂ ಸರ್ಕಾರದ ಎದುರು ಒಪ್ಕೊಂಡಿದ್ದೀರಿ. ಡಿಸೆಂಬರ್ ಒಂದನೇ ತಾರೀಕು ನೀವು ವಾರಾಗಿರ ಕಟ್ಟಬೇಡಿ. ಒಂದನೇ ತಾರೀಕು ನೀವು ಡಿಸೆಂಬರ್ ಒಂದನೇ ತಾರೀಕು ಅಲ್ಲ, ಅದು ವಿಷಯ ಎರಡು ದಿವಸ ಮುಂದಕ್ಕೆ ಹೋಯ್ತದ.
ಅದು ಮೊದಲನೇ ವಾರ ಅಂತ ನಾನು ಹೇಳ್ತಾ ಇದ್ದೀನಿ, ಏಕೆಂದ್ರೆ ಅಷ್ಟು ಹೇಳಕ್ಕಾಗಲ್ಲ ನೀರನ್ನ.
ಡಿಸೆಂಬರ್ ಒಂದಕ್ಕೆ ನೋಡಿ ನಮಗ್ ತೊಂದರೆ ಇದೆ, ನೀವು ಅದು ಇದು ಕಡಿ ಹೇಳ್ಬೇಡಿ, ನಮಗ್ ಗೊತ್ತಿಲ್ಲ, ನಾವು ಸರ್ಕಾರ ಕೇಳಲ್ಲ ಇನ್ಮೇಲೆ, ನಿಮ್ಮನ್ನೇ ಅಲ್ಲಿ ಕ್ರಮ ತಗೋತೀವಿ.
ಇಲ್ಲ, ಮೊದಲು ಮೊದಲು.
ಅದು ರೈತರ ಚಳವಳಿ ವಿಚಾರ, ನೀವು ಲಘುವಾಗಿ ತಗೋಬೇಡಿ ಆ ವಿಚಾರನ. ನಾವು ಪ್ರತಿಯೊಂದಕ್ಕೂ ಸರ್ಕಾರ ಕರೆಯಕ್ಕಾಗಲ್ಲ ಅವ್ರೆ. ನೀವು ಒಂದನೇ ತಾರೀಕು ಇಲ್ಲಿ ನೀರು ತಲುಪೋ ರೀತಿ ಮಾಡಿ. ಈಗ ಎಲ್ರು.
ಬಿಡೋದು, ಈ ಕಡೆ ನಿಲ್ಸೋದು, ಆ ಕಡೆ ಬಿಡೋದು ಬೇಡ. ಸೈಮಲ್ಟೇನಿಯಸ್ ಆಗಿ ಎಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ಎರಡು ಕಡೆ ನೀರು ಬಿಡೋ ಥರ ವ್ಯವಸ್ಥೆ ಮಾಡಿ ಅಂತ. ಅದಕ್ಕೆ ಏನೇನು ಬೇಕೋ ಅದಕ್ಕೆ ಮಾಡಿಸ್ಕೊಡೋದು ನಮ್ಮ ಜವಾಬ್ದಾರಿ ಸರ್ಕಾರದ ಮಟ್ಟದಲ್ಲಿ, ಅದು ಮಾಡಿಸ್ಕೊಡೋಣ. ಏನೋ ಈಗ ನೀವು ಏನೇನು ಸಮಸ್ಯೆಗಳು ಹೇಳಿದೀವಿ ನಿಮ್ಗೆಲ್ಲ ಈಗ ಜಿಲ್ಲಾಧಿಕಾರಿಗಳಿದ್ದಾರೆ, ಸಮಗ್ರ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಜವಾಬ್ದಾರಿ ತಗೊಂಡು ಮಾಡ್ತಾರೆ. ನಾನು ಅದನ್ನ ಫಾಲೋ ಮಾಡ್ತೀನಿ. ಅದು ಮೊದಲನೇ ವಾರ ಅಂತ ಶಾಸಕರು ಹೇಳಿದಾರಲ್ಲ, ಏನು ಯಾವ ಅದು ಮಾಡ್ತಾರೆ.